ಎನ್ನ ಬಿಡು ತನ್ನ ಬಿಡು ಎಂಬುದು ಮನೋವಿಕಾರ. ಕರ್ಣೇಂದ್ರಿಯಗಳೆಂಬ ಸೊನಗ ಮುಟ್ಟದ ಮುನ್ನ ಮನ ನಿಮ್ಮನ್ನೈದುಗೆ ಕೂಡಲ ಸಂಗಮ ದೇವ ಎಂತ ಚಿತ್ರಣ ಕೊಡ್ತಾರೆ ನೋಡ್ರಿ. ಒಂದು ಮೊಲಕ್ಕೆ ನಾಯನೊಂಬತ್ತು ಬಿಟ್ಟಂತೆ, ಒಂದು ಮೊಲಕ್ಕೆ 9 ನಾಯಿ ಬಿಟ್ಟಂತ ಒಂದು ಚಿತ್ರಣ ಕೊಡ್ತಾರೆ. ಬೇಟೆಗಾರ 9 ನಾಯಿಗಳನ್ನು ಬಿಟ್ಟಾನ ಒಂದು ಮೊಲ. ಮೊಲ ಯಾವುದಂತಂದ್ರೆ ಆತ್ಮ. ಅವು ಒಂದೊಂದು ನಾಯಿ ಏನು ಮಾಡ್ತೈತಿ, ತಾ ಮುಂದೆ ನೀ ಮುಂದೆ ಅಂತ ಹಾತೊರಿಯುತ್ತಿವೆ. ಎನ್ನ ಬಿಡು ತನ್ನ ಬಿಡು ಎಂಬುದು ಕಾಯವಿಕಾರ, ಎನ್ನ ಬಿಡು ತನ್ನ ಬಿಡು ಎಂಬುದು ಮನೋವಿಕಾರ. ಯಾಕಂದ್ರೆ ಈ ಕರ್ಣೇಂದ್ರಿಯಗಳ ಇಂದ್ರಿಯಗಳ ಬಯಕೆಗಳನ್ನು ನಾವು ಈಡೇರಿಸೇ ತೀರ್ತೀವಂತ ಹೋದ್ರೆ ಅವು ಮತ್ತಷ್ಟು ವಿಕಾರಗೊಳ್ತಾವೆ, ಮತ್ತಷ್ಟು ಇನ್ನಷ್ಟು ಬೇಕು ಇನ್ನಷ್ಟು ಬೇಕು. ಹೆಂಗೆ ನಾವು ಅಗ್ನಿ ಒಳಗೆ ತುಪ್ಪ ಹಾಕಿದಾಗ ಅದು ಭಾಳ ಪ್ರಜ್ವಲವಾಗಿ ಉರಿತದಲ್ಲ, ಹಾಗೆ ಮತ್ತಷ್ಟು ಇನ್ನಷ್ಟು ಬೇಕು ಇನ್ನಷ್ಟು ಬೇಕಂತಾವೆ ಆ ಕರ್ಣೇಂದ್ರಿಯಗಳು. 9 ಇಂದ್ರಿಯ ಆಗಲೇ ಹೇಳಿದ್ವಲ್ಲ, ಇವು ಚಿತ್ತ ಬುದ್ಧಿ ಮನ ಅಹಂಕಾರ, ಇವು 4 ಕರ್ಣೇಂದ್ರಿಯಗಳು. ಕಣ್ಣು ಕಿವಿ ಮೂಗು ನಾಲಿಗೆ ಚರ್ಮ, ಇವು ಪಂಚೇಂದ್ರಿಯಗಳು. ಇವು ಒಟ್ಟು 9 ಕರ್ಣೇಂದ್ರಿಯಗಳು. ಮೊಲವನ್ನು ಬೆನ್ನಟ್ಟಿದ 9 ನಾಯಿಗಳು ಇವು ಜೀವಾತ್ಮನ ಮೇಲೆ ಆಕ್ರಮಣ ಮಾಡಲು ಸದಾ ಸಂಚು ಹಾಕ್ತಿರ್ತಾವೆ. ಈ 9 ನಾಯಿಗಳೇನದಾವಲ್ಲ ಅಂದ್ರೆ ಕರ್ಣೇಂದ್ರಿಯಗಳು ಜೀವಾತ್ಮನ ಮೇಲೆ ಯಾವಾಗ ಇದನ್ನು ಹಿಡಿದು ಹಾಕಲಿ, ಯಾವಾಗ ಈ ಸಾಧನೆಯನ್ನು ಕೆಡಿಸಲಿ ಅಂತ ಹೊಂಚು ಹಾಕ್ತಿರ್ತಾವೆ. ಸಾಧಕರು ಈ 9 ವಿಷಯ ವೃತ್ತಿಗಳ ಅಧೀನರಾಗಬಾರದು. ಈ 9 ನಾಯಿಗಳಲ್ಲಿ, ಯಾಕಂದ್ರೆ ಅಲ್ಲಿ ಲಾಸ್ಟಕ್ಕೊಂದು ಪಾಯಿಂಟ್ ಹೇಳ್ತಾರೆ ಬಸವಣ್ಣನವರು, ಒಂದು ಹೆಂಗೆ ಇದನ್ನು ಕಂಟ್ರೋಲ್ ಮಾಡೋದು, ಈ ನಾಯಿಗಳನ್ನು ಹೆಂಗೆ ಕಂಟ್ರೋಲ್ ಮಾಡೋದು, ಬೆನ್ನ ಹತ್ಯಾವ ನಾಯಿ ಮಲಕ್ಕೆ, ಆದ್ರೆ ಅವನ್ನ ಹೆಂಗೆ ನಾವು ಕಂಟ್ರೋಲ್ ಮಾಡೋದು. ಕರ್ಣೇಂದ್ರಿಯಗಳೆಂಬ ಸೊನಗ ಮುಟ್ಟದ ಮುನ್ನ ಮನ ನಿಮ್ಮನ್ನ ಇದುಗೆ ಕೂಡಲ ಸಂಗಮ ದೇವ. ಈ ನಾಯಿಗಳು ಮುಟ್ಟಕ್ಕಿಂತ ಮುಂಚೆನ ಮನಸ್ಸನ್ನು ನಿಮಗೆ ನಾನು ಅರ್ಪಿಸಿಬಿಡ್ತೀನಿ. ಅಂದರೆ ಏನು ಇದು, ಈ 9 ನಾಯಿಗಳೊಳಗೆ ಮನಸ್ಸು ಐತೆ ಅದ್ರೊಳಗೆ, ಅದು ಉಳಿದೆಲ್ಲ ನಾಯಿಗಳ ನಾಯಕ ಅದು. ಆ ಲೀಡರ್ನ ನಿನಗೆ ನಾನು ಅರ್ಪಿಸಿದ್ರೆ ಉಳಿದ ನಾಯಿ ಏನೂ ಮಾಡಂಗಿಲ್ಲ, ಸುಮ್ಮ ಬಾಲ ಮುರ್ಕೊಂಡು ಸುಮ್ಮ ಕುಂದಿರ್ತಾವ ಅನ್ನೋದು ಎಂಥ ಒಂದು ಸೈಂಟಿಫಿಕ್ ತತ್ವಜ್ಞಾನ ಅದ ಇಲ್ಲಿ. ಈ 9 ನಾಯಿಗಳಲ್ಲಿ ನಾಯಕ ನಾಯಿಯಾದ ಮನವನ್ನೇ ಪರಮಾತ್ಮನಿಗೆ ಅರ್ಪಿಸಿದರೆ ಉಳಿದೆಲ್ಲ ನಾಯಿಗಳು ಬಾಲ ಮುದುಡಿಕೊಂಡು ಸುಮ್ಮನಿರುತ್ತವೆ ಎಂಬ ಸತ್ಯವನ್ನು ಬಸವಣ್ಣನವರು ತಿಳಿಸಿದ್ದಾರೆ. ಮನಸ್ಸನ್ನು ಸದಾ ಸುವಿಚಾರ, ಸದಾಚಾರ, ಸದ್ಭಾವ, ಸತ್ಸಂಗದಿಂದ ದತ್ತ ಇರಿಸಿದರೆ ಆಧ್ಯಾತ್ಮಿಕ ಸಾಧನೆಯನ್ನು ಉಳಿದ ಯಾವ ನಾಯಿಗಳಾಗಲಿ ಮನುಷ್ಯರಾಗಲಿ ಕೆಡಿಸುವುದು ಅಸಾಧ್ಯ. ಏಕೆಂದರೆ ಮನಸ್ಸು ಪರಿಶುದ್ಧವಾದರೆ ಉಳಿದೆಲ್ಲ ಕರಣಗಳು ಪವಿತ್ರವಾಗಿರುತ್ತವೆ. ಇದು ಜಜ್ಮೆಂಟ್.
ಅಣ್ಣನವ್ರದ್ದು. ನಾವು ಮನಸ್ಸನ್ನು ಪವಿತ್ರಗೊಳಿಸಲಾರ್ದ ನೀವು ಬೇಕಾದ ಮಾಡಕ್ಕೆ ಹೋಗ್ರಿ, ಬೇಕಾದ ನೀವು ಕಾಶಿಗೆ ಹೋಗು, ರಾಮೇಶ್ವರಕ್ಕೆ ಹೋಗು, ಏನು ಬೇಕಾದ ಮಾಡು, ಅದು ಸಾಧ್ಯನೇ ಇಲ್ಲ. ಅದಕ್ಕೆ ನಮ್ಮ ಅಲ್ಲಮರು ಹೇಳ್ತಾರಲ್ಲ, ಸುತ್ತಿ ಸುತ್ತಿ ಬಂದಡಿಲ್ಲ, ಲಕ್ಷ ಗಂಗೆ ಮಿಂದಡಿಲ್ಲ, ತುಟ್ಟ ತುದಿಯ ಮೇರುಗಿರಿಯ ಮೆಟ್ಟಿ ಕೂಗಿದಡಿಲ್ಲ, ನಿತ್ಯ ನೇಮದಿಂದ ತನುವು ಮುಟ್ಟಿಕೊಂಡಿಡಿಲ್ಲ. ಇವ್ಯಾವ ಬಾಹ್ಯ ಆಚರಣೆಗಳನ್ನು ಮಾಡಾಕತ್ತಿಲ್ಲ, ಅವು ಏನೇನೂ ಉಪಯೋಗ ಇಲ್ಲ. ನಿತ್ಯಕ್ಕೆ ನಿತ್ಯ ನೆನೆವ ಮನವ, ಅಂದಂದಿಗೆ ಅತ್ತಲಿತ್ತ ಹರಿವ ಮನವ, ಚಿತ್ತಿನಲ್ಲಿ ನಿಲ್ಲಿಸಬಲ್ಲಡೆ ಬಚ್ಚ ಬರಿಯ ಬೆಳಗು ಕಾನ ಗುಹೇಶ್ವರ ಅಂತ ವಂಡರ್ಫುಲ್ ಕನ್ಕ್ಲೂಷನ್ ಕೊಡ್ತಾರೆ. ಸುತ್ತಿ ಸುತ್ತಿ ಬಂದಡಿಲ್ಲ, ಏನು 108 ಗುಡಿ ಸುತ್ತು ಬಂದರೂ ಇಲ್ಲ, ಲಕ್ಷ ಗಂಗೆ ಮಿಂದಡಿ ಇಲ್ಲ, ಗಂಗಾ ಸ್ನಾನ ಮಾಡಿದ್ರೂ ಇಲ್ಲ, ಲಕ್ಷ ಸಲ ನೀವು ಮುಳುಗಿದ್ರೂ ಇಲ್ಲ ಅಂತ ಹೇಳ್ತಾರಲ್ಲಿ. ನಿತ್ಯ ನೇಮದಿಂದ ತನುವು ಮುಟ್ಟಿಕೊಂಡಡಿಲ್ಲ, ಸುಮ್ಮನೆ ಕಠೋರ ವ್ರತ ನೇಮಗಳಿಂದ ತನುವ ದಂಡಿಸಿದಡಿಲ್ಲ, ಮೇರುಗಿರಿಯ ಮೆಟ್ಟಿ ಕೂಗಿದಡಿಲ್ಲ, ಭಾಳ ಎತ್ತರವಾದ ಗಿರಿಗೆ ಹೋಗಿ ಶಿವಶಿವ ಶಿವಶಿವ ಅಂತ ಕೂಗಿದಡೂ ಇಲ್ಲ. ಏನು ಮಾಡಬೇಕು? ನಿತ್ಯಕ್ಕೆ ನಿತ್ಯ ನೆನೆವ ಮನವ, ಅಂದಂದಿಗೆ ಅತ್ತಲಿತ್ತ ಹರಿವ ಮನವ. ಪ್ರತಿಕ್ಷಣ ಪ್ರತಿದಿನ ವಿಷಯ ಸುಖಗಳತ್ತ ಏನು ಮನಸ್ಸು ಹರಿತದಲ್ಲ, ಅದನ್ನು ಒಂದಿಷ್ಟು ಚಿತ್ತಿನಲ್ಲಿ ಆತ್ಮವಸ್ತುವಿನಲ್ಲಿ ಸಿಲುಕಿಸು. ಅವಾಗ ಮಾತ್ರ ಬತ್ಸ ಬರಿಯ ಬೆಳಕಿನ ಅನುಭವ ಆಗ್ತೈತಿ, ಇರ್ಲಿಕ್ಕೆ ಉಳಿದಿದ್ದೆಲ್ಲ ವೇಸ್ಟ್ ಆಗ್ತೈತಿ ಅಂತ ಅಲ್ಲಮರು ಹೇಳಿದ್ರು. ಇನ್ನು ಮತ್ತೊಂದು ವಚನ, ನಮ್ಮ ಮನೋನಿಯಂತ್ರಣದ ವಚನ ನೋಡೋಣ. ರಾಯಸದ ಮಂಚಣ್ಣನವರು ಹೇಳ್ತಾರೆ, ಕೈದು ಕೈದು ಮೊನೆ ಏರುವುದಕ್ಕೆ ಮೊದಲೇ ಕಟ್ಟಬಲ್ಲಡೆ ಕೈದೇನು ಮಾಡುವುದು ಅಂತ ವೈಜ್ಞಾನಿಕ ಉದಾಹರಣೆ ಕೊಡ್ತಾರಂತವ್ರು. ಹಾವು ಬಾಯಿ ಬಿಡುವುದಕ್ಕೆ ಮೊದಲೇ ಹಿಡಿದಡೆ ಮತ್ತೆ ವಿಷವೇನು ಮಾಡುವುದು? ಮನ ವಿಕಾರಿಸುವುದಕ್ಕೆ ಮೊದಲೇ ಮಹದಲ್ಲಿ ನಿಂದಡೆ ಮತ್ತೆ ಇಂದ್ರಿಯಗಳ ಏನು ಮಾಡಲಾಪವು ಜಾಂಬೇಶ್ವರ. ಏನಿದು? ಕೈದು ಮೊನೆ ಏರುವುದಕ್ಕೆ ಮೊದಲೇ ಕಟ್ಟಬಲ್ಲಡೆ ಕೈದೇನು ಮಾಡುವುದು? ಹರಿತವಾದ ಆಯುಧ ಕೈದು ಇರಿಯುವುದಕ್ಕಿಂತ ಮುಂಚೆ ಹೊದಿಕೆಯಿಂದ ಮುಚ್ಚಿದರೆ ಆಯುಧ ಏನು ಮಾಡೋದಿಲ್ಲ. ಅದಕ್ಕೆ ಮ್ಯಾಲೆ ಕವಚ ಹಾಕಿಬಿಟ್ರೆ ಆಯುಧ ನಮಗೇನು ಮಾಡೋಕ್ಕಾಗೋದಿಲ್ಲ. ಹಾವು ಕಚ್ಚುವುದಕ್ಕಿಂತ ಮುಂಚೆ, ಅಂದ್ರೆ ಹಾವು ಬಾಯಿ ಬಿಡುವುದಕ್ಕೆ ಮೊದಲೇ, ಅಂದ್ರೆ ಹಾವು ಕಚ್ಚುವುದಕ್ಕಿಂತ ಮುಂಚೆ ಹಾವಿನ ಬಾಯಿಯನ್ನು ಹಿಡಿದರೆ ಹಾವಿನ ವಿಷವೇನು ಮಾಡೋದು, ಏನು ಮಾಡಂಗಿಲ್ಲ ಅದು. ಹಾವು ಹಿಡಿಯೋರು ಹಂಗೆ ಮಾಡ್ತಾರೆ. ಹಾಗೆಯೇ ಇಂದ್ರಿಯಗಳ ವ್ಯವಹಾರದಿಂದ ಮನಸ್ಸು ವಿಕಾರಗೊಳ್ಳುವ ಮೊದಲೇ ಮನಸ್ಸನ್ನು ಪರಮಾತ್ಮನಲ್ಲಿ ನಿಲ್ಲಿಸಿದರೆ ಇಂದ್ರಿಯಗಳೇನೂ ಮಾಡವು ಎಂಬ ಮನೋನಿಯಂತ್ರಣ ಸೂತ್ರವನ್ನು ರಾಯಸದ ಮಂಚಣ್ಣನವರು ನೀಡಿದ್ದಾರೆ. ಮನ ವಿಕಾರಿಸುವುದಕ್ಕೆ ಮೊದಲೇ ಮಹದಲ್ಲಿ ನಿಂದಡೆ, ಮಹದಲ್ಲಿ ಅಂದರೆ ಪರಮಾತ್ಮನಲ್ಲಿ ನಿಂದಡೆ ಮತ್ತೆ ಇಂದ್ರಿಯಗಳನ್ನ ಏನು ಮಾಡಲಾವು? ಆನಂತರ ಆದಾಯನವರ ಒಂದು ವಚನ ನೋಡ್ರಿ. ಸಕಲೇಂದ್ರಿಯಗಳಲ್ಲಿ ವಿಕರಿಸುವ ಮನವ ಸೆಳೆದು ನಿಂದಾತ ಸುಖಿ. ಸಕಲೇಂದ್ರಿಯಗಳಲ್ಲಿ ವಿಕರಿಸುವ ಮನವ ಸೆಳೆದು ನಿಂದಾತ ಸುಖಿ. ಪಂಚೇಂದ್ರಿಯಗಳ ಇಚ್ಛೆಯೋಳು ಮನಂಗೊಂಡು ಸುಳಿದಾತ ದುಃಖಿ. ಮನಸ್ಸು ಬಹಿರ್ಮುಖವಾಗಲು ಮಾಯಾ ಪ್ರಪಂಚಿ. ಮನ ಅಂತರ್ಮುಖವಾದಡೆ ಅವಿರಳ ಜ್ಞಾನಿ. ಮನವು ಮಹದಲ್ಲಿ ನಿಂದಿರಲಾತ ಮುಕ್ತನು. ಮನೋಲಯವಾದಡೆ ಸೌರಾಷ್ಟ್ರ ಸೋಮೇಶ್ವರ ಲಿಂಗದಲ್ಲಿ ಅಭೇದನು. ವಂಡರ್ಫುಲ್. ಎಂಥದ್ದು! ಸಕಲೇಂದ್ರಿಯಗಳಲ್ಲಿ ವಿಕರಿಸುವ ಮನವ ಸೆಳೆದು ನಿಂದಾತ ಸುಖಿ. ಮನಸ್ಸು ನಮ್ಮ ನಿಯಂತ್ರಣದಲ್ಲಿರಬೇಕು. ಸಕಲ ಇಂದ್ರಿಯಗಳಲ್ಲಿ ಹರಿಯುವ ಮನಸ್ಸನ್ನು ನಿಯಂತ್ರಣದಲ್ಲಿಟ್ಟುಕೊಂಡವನೇ ಸುಖಿ. ಪಂಚ ಇಂದ್ರಿಯಗಳ ಇಚ್ಛೆಯೊಳು ಮನಂಗೊಂಡು ಸುಳಿದಾತ ದುಃಖಿ. ಪಂಚೇಂದ್ರಿಯಗಳ ಇಚ್ಛೆಯಂತೆ ಮನಸ್ಸನ್ನು ಹರಿಯ ಬಿಟ್ಟವನೇ ದುಃಖಿ. ಹೌದು, ಅವು ಆ ವಿಷಯಗಳತ್ತ ಯಾವ ಹೋಗ್ತಾನಲ್ಲ ದುಃಖನ ಐತಿ, ಮತ್ತೇನಿಲ್ಲ ಅಲ್ಲಿ. ಸುಖಿ ಆಗಬೇಕಾದ್ರೆ ಅವ್ನು ನಿಲ್ಲಿಸ್ಬೇಕು. ಇರ್ಲಿಕ್ಕೆ ದುಃಖ ಅಂತಂದ್ರೆ ಆ ದುಃಖಿ ಆಗಬೇಕಾದ್ರೆ ಅದು ಬೆನ್ನು ಹತ್ತಿ ಹೋಗ್ತಾ. ಮನಸ್ಸು ಬಹಿರ್ಮುಖವಾಗಲು ಮಾಯಾ ಪ್ರಪಂಚ. ಅದು ಬಹಿರ್ಮುಖವಾಗಿ ಹರಿಲಿಕ್ಕೆ ಹತ್ತು ಅಂದ್ರೆ ಮಾಯಾ ಪ್ರಪಂಚ, ಮಾಯ ಒಳಗೆ ಸಿಕ್ಕಾಕುತ್ತಾನೆ. ಅದನ್ನು ನೋಡಿ ಇದನ್ನು ನೋಡಿ ಬರೀ ಇದ್ರೊಳಗೆ ಇರ್ತಾನ. ಮನ ಅಂತರ್ಮುಖವಾದಡೆ ಇಂಟರ್ನಲ್ ಜರ್ನಿ. ಮನ ಅಂತರ್ಮುಖವಾದಡೆ ಅವಿರಳ ಜ್ಞಾನಿ. ಅವಿರಳ ಜ್ಞಾನಿ ಆಗಬೇಕಾದ್ರೆ ಮನ ಅಂತರ್ಮುಖವಾಗಬೇಕು, ಒಳಗೆ ಹರಿಬೇಕು ಮನಸ್ಸು. ಹೊರಗೆ ಹರಿದನ್ನು ಒಳಗೆ ಹರಿಸ್ಬೇಕು. ಮನವು ಮಹದಲ್ಲಿ ನಿಂದಿರ್ಲಾತ ಮತ್ತೊಂದು ಸ್ಟೆಪ್ ಮುಂದೆ ಹೋಗ್ತಾರೆ. ಮನ ಯಾವಾಗಲೂ ಪರಮಾತ್ಮನಲ್ಲೇ ನಿಂತು ಅಂದ್ರೆ ಮುಕ್ತನು. ಇದೇ ಜೀವನ ಮುಕ್ತಿ. ಸತ್ತ ಮೇಲೆ ಮುಕ್ತಿ ಅಲ್ಲ ಶರಣರದು, ಜೀವನ ಮುಕ್ತಿ. ಮನೋಲಯವಾದಡೆ ಇನ್ನೊಂದು ಸ್ಟೆಪ್ ಮುಂದೆ ಹೋಗ್ತಾರೆ. ಮನೋಲಯವಾದಡೆ ಮನಸ್ಸನ್ನ ಇಲ್ಲಾರ್ದಂಗೆ ಆತು ಅಂದ್ರೆ ಸೌರಾಷ್ಟ್ರ ಸೋಮೇಶ್ವರ ಲಿಂಗದಲ್ಲಿ ಅಭೇದನು. ಸೌರಾಷ್ಟ್ರ ಸೋಮೇಶ್ವರ ಲಿಂಗ ಬೇರೆ ಅಲ್ಲ, ನೀ ಬೇರೆ ಅಲ್ಲ. ಮನಲಯವಾದಡೆ ಅಂತ ಮನಸ್ಸನ್ನ ಇಲ್ದಂಗೆ ಆಗೋದು, ಏನೇನೂ ಇಲ್ಲ ಅನ್ನೋ ಸ್ಥಿತಿಗೆ ಹೋದಾಗ ಒಂದು ಇಲ್ಲ, ಎರಡು ಹೋಗಿ ಒಂದು, ಒಂದೂ ಇಲ್ಲ, ಏನೇನೂ ಇಲ್ಲ, ಜೀರೋ, ಏನೂ ಇಲ್ಲ. ಮನೋಲಯವಾದಡೆ ಇದು ಮನಸ್ಸು ಬಹಿರ್ಮುಖವಾದರೆ ಮಾಯಾ ಪ್ರಪಂಚಿ, ಮನಸ್ಸು ಅಂತರ್ಮುಖವಾದರೆ ಅವಿರಳ ಜ್ಞಾನಿ, ಮನವು ಮಹಾಲಂಗದಲ್ಲಿ ಬರೆತರೆ ಮುಕ್ತ. ಇದು ಒಂದು ರೀತಿಯಿಂದ ಏನೈತೆ ಅಂದ್ರೆ cause and effect laws of laws ಅಂತೀವಲ್ಲ, ಆ ರೀತಿ ಅದ. ಕಾರಣ ಪರಿಣಾಮ ತತ್ವ ಅದ ಇಲ್ಲಿ. ಮನಸ್ಸು ಒಂದು ಇದಕ್ಕೆ ಕಾರಣ ಆದ್ರೆ ಸುಖಿ, ಇದಕ್ಕೆ ಕಾರಣ ಆದ್ರೆ ದುಃಖಿ, ಮತ್ತೊಂದಕ್ಕೆ ಕಾರಣ ಆದ್ರೆ ಮಾಯಾ ಪ್ರಪಂಚಿ, ಮತ್ತೊಂದಕ್ಕೆ ಕಾರಣವಾದರೆ ಜ್ಞಾನಿ, ಇನ್ನೊಂದಕ್ಕೆ ಕಾರಣವಾದರೆ ಮುಕ್ತ. Cause and effect laws of life. ಎಂಥ ಎಂಥ ವಿಜ್ಞಾನ ಅದ ಇದ್ರೊಳಗೆ. ಕಾಸ್ ಆ್ಯಂಡ್ ಇಫೆಕ್ಟ್, ಕಾರಣ ಪರಿಣಾಮ ತತ್ವ ಇಲ್ಲಿ ನಮ್ಮ ಆದಯ್ಯನವರು ಕೊಟ್ಟರು. ಇನ್ನು ನಮ್ಮ ಅಂಬಿಗರ ಚೌಡಯ್ಯನವರು ಒಂದು ವಚನ ನೋಡ್ರಿ. ಮನಸ್ಸಿನ ಅವ್ರೇನು ಹೇಳ್ತಾರೆ, ಆಗಲೇ ಹೇಳಿದ್ದ ನಮ್ಮ ಅಲ್ಲಮರು ಹೇಳಿದ್ದ ವಚನ ಇದು. ಮನಸ್ಸಿನ ಚಂಚಲತೆ ಅಳಿದಾಗ ಮಾತ್ರ ಪ್ರಶಾಂತತೆ ಸಾಧ್ಯ ಎಂಬ ವೈಜ್ಞಾನಿಕ ಸತ್ಯವನ್ನು ಅಂಬಿಗರ ಚೌಡಯ್ಯನವರು ತಮ್ಮ ಒಂದು ವಚನದೊಳಗೆ ಹೇಳ್ತಾರೆ. ಅದೇನು ವಚನ ನೋಡ್ರಿ. ತಡಿ ನೆಲೆಯಿಲ್ಲದ ಮಹಾನದಿಗೆ ಒಡಲಿಲ್ಲದ ಅಂಬಿಗ ಬಂದ ಇದ್ದಾನೆ, ಹಿಡಿಯುವ ಬಿಡುವ ಮನದ ಬೆಲೆ ಕೊಟ್ಟಡೆ ಗಡನವಿಲ್ಲದೆ ಹಾಯಿಸುವ ಹೊಳೆಯ, ನುಡಿಯಲ್ಲದ ನಿಶೀಮ ಗ್ರಾಮದಲ್ಲಿರಿಸುವೆನು ಎಂದಾತ ಅಂಬಿಗರ ಚೌಡಯ್ಯ. ನೋಡ್ರಿ, ನುಡಿಯಿಲ್ಲದ ನಿಶೀಮ ಗ್ರಾಮಕ್ಕೆ ಹೋಯ್ತೆ ನಿಮ್ಮನ್ನ. ಯಾವಾಗ ಅದು ಕಂಡೀಷನ್ ಐತೆ ಅಲ್ಲ, ಹಂಗೆ ಇಲ್ಲ. ಏನಾರ ನನಗೆ ಕೊಡ್ಬೇಕಲ್ಲ, ಏನು ಕೊಡಬೇಕು? ಹಿಡಿಯುವ ಬಿಡುವ ಮನದ ಬೆಲೆಯ ಕೊಟ್ಟಡೆ. ಚಂಚಲತೆ, ಮನಸ್ಸಿನ ಚಂಚಲತೆಯನ್ನು ನೀನು ನನಗೆ ಕೊಟ್ರ ನಿಮ್ಮನ್ನು ನುಡಿಯಲ್ಲದ ನಿಶ್ಚೀಮ ಗ್ರಾಮಕ್ಕೆ ನಾನು ಒಯ್ತೀನಿ ಅಂತೇನೋ ಒಂದು ಭರವಸೆ ಕೊಡ್ತಾರೆ ನೋಡ್ರಿ. ಎಂಥ ಆತ್ಮಸ್ಥೈರ್ಯ ಐತೆ ಅವರಲ್ಲೇ. ಕಾಯಕದ ಪರಿಕರಗಳನ್ನು ಯೂಸ್ ಮಾಡಿ ಈ ವಚನ ಬರೀತಾರೆ. ಏನಿದು? ಈ ತಡಿನೆಲೆ ಇಲ್ಲದ ಮಹಾನದಿಗೆ ಒಡಲಿಲ್ಲದ ಅಂಬಿಗ ಬಂದ ಇದ್ದಾನೆ. ತಡಿನೆಲೆ ಇಲ್ಲದ ಮಹಾನದಿ ಅಂದ್ರೆ ಅತ್ಯಂತ ಆಳವಾದ ಮತ್ತು ವಿಸ್ತಾರವಾದ ಮಹಾನದಿ. ನಮ್ಮ ಸುತ್ತಲೂ ವಿಶಾಲವಾದ ಹರಡಿದ ಅನೇಕ ಭೋಗ ವಿಷಯಗಳಿಂದ ಕೂಡಿದ ವಿಶ್ವವೇ ತಡಿನೆಲೆಯಿಲ್ಲದ ಮಹಾನದಿ. ಅದನ್ನು ಸಂಸಾರ ಸಾಗರ, ಭವಸಾಗರ ಎಂತಲೂ ಕರೆಯುವರು. ಈ ಸಾಗರದಲ್ಲಿ ಸುಖ ದುಃಖ, ಸೋಲು ಗೆಲುವು, ಲಾಭ ಹಾನಿ, ಮಾನ ಅಪಮಾನ, ರಾಗ ದ್ವೇಷ, ವಿಷಯಾದಿಗಳ ಬಯಕೆ ಮುಂತಾದ ನೊರೆ ತೊರೆಗಳು ಕ್ಷಣ ಕ್ಷಣ ಕೇಳುತ್ತಿರುತ್ತವೆ. ಸತ್ಸಿತ್ ಆನಂದ ಸ್ವರೂಪಿ ಎಂಬ ತನ್ನ ಮೂಲ ಸ್ವರೂಪವನ್ನು ಅಜ್ಞಾನದಿಂದ ಮರೆತ ಜೀವಪುರುಷನು ಈ ನೊರೆ ತೆರೆಗಳಿಂದ ಬಾಧಿತಗೊಳ್ಳುತ್ತಾನೆ. ನೀರಿನ ಪ್ರವಾಹಕ್ಕೆ ಸಿಕ್ಕ ಕಟ್ಟಿಗೆಯ ತುಂಡು ಒಮ್ಮೆ ಮುಳುಗುತ್ತದೆ, ಮತ್ತೊಮ್ಮೆ ಏಳುತ್ತದೆ. ಹಾಗೆಯೇ ಸಂಸಾರ ಸಾಗರದ ಪ್ರವಾಹದಲ್ಲಿ ಸಿಲುಕಿದ ಜೀವಿ ಒಮ್ಮೆ ಮುಳುಗುತ್ತಾನೆ, ಮತ್ತೊಮ್ಮೆ ಏಳುತ್ತಾನೆ. ಸಂಸಾರ ಸುಖವೇ ತನ್ನ ಬಾಳಿನ ಪರಮ ಗುರಿ ಎಂದುಕೊಂಡವರಂತೂ ಭವಸಾಗರದ ಆಳದವರೆಗೆ ಮುಳುಗಿ ಬಿಡುತ್ತಾರೆ. ಈ ಮುಳುಗುವಿಕೆ ಏಳುವಿಕೆ ಕ್ರಿಯೆಯಲ್ಲಿ ಮನಸ್ಸು ಚಂಚಲವಾಗುತ್ತದೆ, ಬಳಲುತ್ತದೆ.
ಒಡಲಿಲ್ಲದ ಅಂಬಿಗ ಬಂದ ಇದ್ದಾನೆ ಅಂದರೆ ವಿಷಯ ಸುಖಗಳೆಂಬ ಸಂಸಾರ ಸಾಗರದ ಪ್ರವಾಹದಲ್ಲಿ ಸಿಕ್ಕಿ ಹಾಕಿಕೊಂಡವರನ್ನು ರಕ್ಷಿಸಲು, ದಾಟಿಸಲು ಒಬ್ಬ ಅಂಬಿಗ ಬಂದಿದ್ದಾನೆ. ಅವನು ಒಡಲಿಲ್ಲದ ಅಂಬಿಗ. ಒಡಲಿಲ್ಲದ ಅಂಬಿಗ ಅಂದ್ರೆ ಏನು ಅಂದರೆ ಸಾಗರವನ್ನು ದಾಟಿಸಲು ಧಾನ್ಯ, ಹಣ ಮುಂತಾದವುಗಳನ್ನು ಅವನು ಬೇಡುವುದಿಲ್ಲ. ಅವನದು ನಿಸ್ವಾರ್ಥ ಸೇವೆ, ಏನೂ ಬೇಡಂಗಿಲ್ಲ. ಈಗ ನೀವು ಯೋಗ ಅದನ್ನು ಆ ಯೋಗ ಹೇಳ್ತೀನಿ, ಈ ಯೋಗ ಹೇಳ್ತೀನಿ, ಎಷ್ಟು ಚಾರ್ಜ್ ಮಾಡ್ತಾರೆ, ನಿಮ್ಮನ್ನು ಮನಸ್ಸನ್ನು ಕೇಂದ್ರೀಕರಿಸ್ತೀನಿ, ಏನೇನೋ ನೂರ ಎಂಟು ಹೇಳ್ತಾರೆ. ಆದ್ರೆ ಇಲ್ಲೊಬ್ಬ ಅಂಬಿಗದಾನ, ಪುಕ್ಕಟ ನಿಮ್ಮನ್ನು ದಾಟಿಸ್ತಾನಂತಾನೆ. ಆದ್ರೆ ಏನು ಕೇಳ್ತಾರೆ ನೋಡ್ರಿ ಇಲ್ಲಿ, ಅವ್ರು ಹಣ ಕೇಳಿದ್ರೆ ಇವ್ರು ಏನು ಕೇಳ್ತಾರೆ ನೋಡ್ರಿ. ಹಿಡಿಯುವ ಬಿಡುವ ಮನದ ಬೆಲೆಯ ಕೊಟ್ಟಡೆ ಗಡನವಿಲ್ಲದ ಹಾಯಿಸುವ ಹೊಡೆ. ಹಿಡಿಯುವ ಬಿಡುವ ಮನದ ಬೆಲೆ ಎಂದರೆ ಮನಸ್ಸಿನ ಚಂಚಲತೆಯನ್ನು ಬೆಲೆಯಾಗಿ ಕೊಟ್ಟರೆ, ಗಣನೆ ಅಂದ್ರೆ ಕ್ಷಣದಲ್ಲಿಯೇ, ಭಾಳ the moment ಅಂತೀವಲ್ಲ, the moment you give this ಅಂದಂಗದು. ಆ ವೆರಿ ಮೊಮೆಂಟ್ ಒಳಗೆ ಕ್ಷಣದಲ್ಲಿಯೇ ಭವಸಾಗರವನ್ನು ದಾಟಿಸುತ್ತೇನೆ ಎಂಬ ಭರವಸೆ ಕೊಡುತ್ತಾರೆ. ಅಂತ ಅನುಭಾವಿ ಅಂಬಿಗ ಅವನು ನುಡಿಯಲ್ಲದ ನಿಸ್ಸೀಮ ಗ್ರಾಮದಲ್ಲಿರಿಸುವೆನು ಅಂತ ಹೇಳ್ತಾರೆ. ಏನು ನುಡಿಯಲ್ಲದ ನಿಸ್ಸೀಮ ಗ್ರಾಮ ಎಂದರೆ ಪ್ರಶಾಂತವಾದ ವಿಶಾಲವಾದ ಪ್ರದೇಶ, ಬಯಲು ಅಂತೀವಲ್ಲ, ಬತ್ಸ ಬರಿಯ ಬೆಳಗು ಕಾನ ಗುಹೇಶ್ವರ ಅಂದ್ರೆ ಅಲ್ಲಿ ನುಡಿನೂ ಇಲ್ಲ, ಅದಕ್ಕೆ ಲಿಮಿಟೂ ಇಲ್ಲ. ವಿಶಾಲವಾದ ಪ್ರಶಾಂತವಾದ ಬಯಲಿಗೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಅಂದ್ರೆ ಏನಿದು? ಮನಸ್ಸಿನ ಚಂಚಲತೆ ಅಳಿದಾಗ ಮಾತ್ರ ಪ್ರಶಾಂತತೆ, ಪರಮಾನಂದದ ಅನುಭವವಾಗುತ್ತದೆ ಎಂಬ ದಿವ್ಯ ಸಂದೇಶವನ್ನು ಅಂಬಿಗರ ಚೌಡಯ್ಯನವರು ನೀಡಿದ್ದಾರೆ. ಚಂಚಲತೆಯಿಂದ ಪ್ರಶಾಂತತೆಡೆಗೆ ಕೊಂಡೊಯ್ಯುವ ಶರಣರ ಸೂತ್ರ ಅಮೋಘವಾದುದು. ಚಂಚಲತೆಯನ್ನು ಹೋಗಲಾಡಿಸಲು ಶಿವಯೋಗ ಧ್ಯಾನ ಸಹಕಾರಿಯಾಗುತ್ತದೆ. ಧ್ಯಾನಕ್ಕೆ ಕುಳಿತಾಗ ನೊರೆ ತೆರೆಗಳು ಏಳುವುದು ಸಹಜ. ಕೆಲವರಿಗೆ ಬಹಳ ಸಂಖ್ಯೆಯಲ್ಲಿ ಏಳುತ್ತವೆ, ಕೆಲವರಿಗೆ ಕಡಿಮೆ ಸಂಖ್ಯೆಯಲ್ಲಿ ಏಳುತ್ತವೆ. ಅದು ಅವರವರ ವೃತ್ತಿಗಳ ಅವರ ಅರಿವಿನ ಮೇಲೆ ಅವಲಂಬಿಸಿರುತ್ತದೆ. ನೊರೆ ತೆರೆಗಳತ್ತ ಲಕ್ಷ್ಯ ಕೊಡದೆ, ಆ ವಿಚಾರಗಳತ್ತ ಲಕ್ಷ್ಯ ಕೊಡದೆ ಸಹಜವಾಗಿರಬೇಕು. ಚಂಚಲತೆ ಸಂಪೂರ್ಣ ಮಾಯವಾದಾಗ ಪ್ರಶಾಂತತೆಯೆಡೆಗೆ ಸಾಗುತ್ತೇವೆ, ಪರಮಾನಂದವನ್ನು ಅನುಭವಿಸುತ್ತೇವೆ. ಇದು ನಮ್ಮ ಅಂಬಿಗರ ಚೌಡಯ್ಯನವರ ಒಂದು ಸಂದೇಶ. ಅಂದ್ರೆ ಇನ್ನು ಇವೆಲ್ಲ ನಾನು ಒಂದು ಆಧುನಿಕ ವಚನ ಬರ್ತೀನಿ. ಸುಮ್ಮನೆ ಒಂದು ವಚನ ಏನು ಆ ಮನಸ್ಸಿನ ಕುರಿತು, ದೇಹ ಈಗ ಹೆಂಗೆ ದೇಹ ಮನಸ್ಸು ಎರಡೂ ಕಂಬೈನ್ ಮಾಡಿ ಒಂದು ವಚನ ಬರ್ದೀನಿ ನೋಡ್ರಿ. ಅದು ಈಗಿನ ಜಗತ್ತಿಗೆ ಅಪ್ಲೈ ಆಗುವಂಗೆ, ಯಾಕಂದ್ರೆ ಕಂಪ್ಯೂಟರ್ ಟೆಕ್ನಾಲಜಿ ಐತಿಲ್ಲ. ಏನದು ವಚನ? ದೇಹವೆಂಬುದು ಸೂಪರ್ ಕಂಪ್ಯೂಟರ್ ವಯ್ಯ, ಪಂಚ ಕರ್ಮೇಂದ್ರಿಯಗಳೇ ಹಾರ್ಡ್ವೇರ್, ಪಂಚ ಜ್ಞಾನೇಂದ್ರಿಯಗಳ ಇನ್ಪುಟ್ ಔಟ್ಪುಟ್ ಯೂನಿಟ್ಸ್, ಮನಸ್ಸೇ ಸಾಫ್ಟ್ವೇರ್, ಮೆದುಳೇ ಮೆಮೊರಿ ಯೂನಿಟ್, ನಕಾರಾತ್ಮಕ ವಿಚಾರಗಳೇ ವೈರಸ್, ಸಕಾರಾತ್ಮಕ ವಿಚಾರಗಳೇ ಆ್ಯಂಟಿವೈರಸ್ ಪ್ರೋಗ್ರಾಮ್ ವಯ್ಯ ಶ್ರೀ ಗುರು ಬಸವ. ಶ್ರೀ ಗುರು ಬಸವ ಇದು ಅಂಕಿತ ನಾಮದೊಳಗೆ ನಾನು ಇದು ವಚನ ಹೇಳಿದ್ ಮಾಡೀನಿ. ಏನಿದು? ಪರಮಾತ್ಮ ಕರುಣಿಸಿದ ದೇಹ ರಚನೆ ಅಗಾಧವಾಗಿದೆ. ಕಂಪ್ಯೂಟರು ಮನುಷ್ಯನ ಮೆದುಳಿನ ಕೂಸು. ಕಂಪ್ಯೂಟರನ್ನು ಕಂಡುಹಿಡಿದ ಈ ದೇಹವು ಚಲಿಸುವ ಸೂಪರ್ ಕಂಪ್ಯೂಟರ್ ಆಗಿದೆ ಅಂತ ಹೊಂಟ್ರಿ ನೋಡ್ರಿ. ಕಂಪ್ಯೂಟರನ್ನು ಕಂಡುಹಿಡಿದ ಈ ದೇಹವು ಚಲಿಸುವ super, it is a movable ಅಥವಾ ಮೂವಿಂಗ್ ಸೂಪರ್ ಕಂಪ್ಯೂಟರ್ ಆಗಿದೆ. ಇದಕ್ಕೆ ಚಾರ್ಜರ್, ವಿದ್ಯುತ್ ಶಕ್ತಿಯ ಅಗತ್ಯವಿಲ್ಲ. ಪ್ರತಿದಿನ ಸೂರ್ಯನಿಂದ ಚಾರ್ಜ್ ಆಗುತ್ತದೆ. ಬಾಯಿ, ಕಾಲು, ಕೈ, ಗುದ, ಗುಹ್ಯ ಈ ಪಂಚ ಕರ್ಮೇಂದ್ರಿಯಗಳೇ ಹಾರ್ಡ್ವೇರ್. ಕಣ್ಣು, ಕಿವಿ, ಮೂಗು, ನಾಲಿಗೆ, ತ್ವಚೆ ಈ ಪಂಚ ಜ್ಞಾನೇಂದ್ರಿಯಗಳೇ ಇನ್ಪುಟ್ ಔಟ್ಪುಟ್ ಯೂನಿಟ್ಗಳು. ಇವುಗಳ ಮೂಲಕ, ಯಾಕಂದರೆ ಇನ್ಪುಟ್ ಔಟ್ಪುಟ್ ಅಂದರೆ ಕೀಬೋರ್ಡ್, ಇದು ಕೀಬೋರ್ಡ್ ಮೂಲಕ ಇನ್ಫಾರ್ಮೇಷನ್ ಹೋಗ್ತೈತಿ. ಎಲ್ಲೇ ಇವುಗಳ ಮೂಲಕ ಮನಸ್ಸೆಂಬ ಸಾಫ್ಟ್ವೇರಿಗೆ ಮಾಹಿತಿ ಹೋಗುತ್ತದೆ. ಮನಸ್ಸಿದು ಸಾಫ್ಟ್ವೇರ್, ಇದು ಸಾಫ್ಟ್ವೇರ್ ಏನು ಮಾಡ್ತೈತಿ? ಅನಲೈಸಿಸ್ ಮಾಡ್ತೈತಿ. ಏನು ಮಾಹಿತಿ ಕೀಬೋರ್ಡದ ಮೂಲಕ ಕಳಿಸ್ತೀವಲ್ಲ ಅದನ್ನು ಅದು ಅನಲೈಸಿಸ್ ಮಾಡ್ತೈತಿ. ಈ ಪಂಚೇಂದ್ರಿಯಗಳ ಮೂಲಕ ನಾವು ಇನ್ಫಾರ್ಮೇಷನ್ ಕಳಿಸ್ತೀವಲ್ಲ ಮನಸ್ಸೆಂಬ ಸಾಫ್ಟ್ವೇರಕ್ಕೆ, ಆ ಮಾಹಿತಿಯನ್ನು ಮನಸ್ಸು ವಿಶ್ಲೇಷಿಸುತ್ತದೆ, ಅನಲೈಸಿಸ್ ಮಾಡ್ತೈತಿ, ಬುದ್ಧಿ ನಿರ್ಣಯಿಸುತ್ತದೆ, ಮೆದುಳಿನಲ್ಲಿ ಪರಿಣಾಮ ಸಂಗ್ರಹವಾಗುತ್ತದೆ. ಅದಕ್ಕೆ ಅದು ಮೆದುಳು ಮೆಮೊರಿ ಯೂನಿಟ್. ಇನ್ನು ನಕಾರಾತ್ಮಕ ಮುಂದೆ ಇನ್ನೊಂದು ಸ್ವಲ್ಪ ಹೇಳೋದಾದ್ರೆ, ಮಾಹಿತಿ ಸರಿಯಾಗಿದ್ದರೆ ಮನಸ್ಸಿನ ವಿಶ್ಲೇಷಣೆ ಸರಿಯಾಗಿರುತ್ತದೆ, ಇಲ್ಲವಾದರೆ ತಪ್ಪಾಗಿ ವಿಶ್ಲೇಷಣೆ ಮಾಡುತ್ತದೆ. ಅದಕ್ಕಾಗಿ ಸರಿಯಾದ ಮಾಹಿತಿಯನ್ನೇ ಕಳಿಸಬೇಕು. ನೀರನ್ನು ಫಿಲ್ಟರ್ ಮೂಲಕ ಶುದ್ಧೀಕರಿಸಿ ಕುಡಿಯುವಂತೆ ಇಂದ್ರಿಯ ವ್ಯವಹಾರಗಳಿಗೆ ವಿವೇಕವೆಂಬ ಫಿಲ್ಟರ್ ಅಳವಡಿಸಬೇಕು. ಆಗ ಇಂದ್ರಿಯಗಳ ಮೂಲಕ ಹೋದ ಮಾಹಿತಿ ಫಿಲ್ಟರ್ ಆಗಿ ಒಳ್ಳೆಯದು ಮಾತ್ರ ಮನಸ್ಸಿಗೆ ತಲುಪುತ್ತದೆ. ಆಗ ವಿಶ್ಲೇಷಣೆ ಮತ್ತು ಪರಿಣಾಮಗಳು ಒಳ್ಳೆಯದಾಗಿರುತ್ತವೆ. ಕೆಲವೊಮ್ಮೆ ಕಂಪ್ಯೂಟರ್ಗೆ ಭಯ, ಸಿಟ್ಟು, ಅಸೂಯೆ, ಉದಾಸೀನತೆ, ಕೀಳರಿಮೆ, ಮೇಲರಿಮೆ ಮುಂತಾದ ಋಣಾತ್ಮಕ ಮನೋವೃತ್ತಿಗಳೆಂಬ ವೈರಸ್ಗಳು ತಗುಲುತ್ತವೆ. ಇದು ನೋಡ್ರಿ, ನಕಾರಾತ್ಮಕ ವಿಚಾರಗಳೇ ವೈರಸ್. ಈ ದೇಹವೆಂಬ ಕಂಪ್ಯೂಟರ್ಗೆ ವೈರಸ್ ಯಾವಂತಂದ್ರೆ ನೆಗೆಟಿವ್ ಥಾಟ್ಸ್, ನೆಗೆಟಿವ್ ಅಟಿಟ್ಯೂಡ್ಸ್. ಅಲ್ಲಿ ಹೆಂಗೆ ಕಂಪ್ಯೂಟರ್ಗೆ ವೈರಸ್ ಅಟ್ಯಾಕ್ ಆತು ಅಂದ್ರೆ ಅದು ಕೆಲಸ ಮಾಡುವುದಿಲ್ಲ. ಇಲ್ಲಿ ವೈರಸ್ ಯಾವ ಅಂತಂದ್ರೆ ಸಿಟ್ಟು, ಅಸೂಯೆ, ಉದಾಸೀನತೆ, ಕೀಳರಿಮೆ, ಮೇಲರಿಮೆ, ಭಯ ಮುಂತಾದ ಋಣಾತ್ಮಕ ಮನೋವೃತ್ತಿಗಳು ವೈರಸ್. ಅವು ಸಾಫ್ಟ್ವೇರನ್ನು ಹಾಳು ಮಾಡುತ್ತವೆ, ಮನೋಬಲವನ್ನು ಕುಗ್ಗಿಸುತ್ತವೆ. ಅದಕ್ಕಾಗಿ ಅವು ತಗಲದಂತೆ ಎಚ್ಚರ ವಹಿಸಬೇಕು. ಕೊರೋನಾ ವೈರಸ್ ತಗಲಿದಾಗ ರೋಗಿಯ ಸಮೀಪ ಹೋಗದಂತೆ ಎಚ್ಚರ ವಹಿಸುವಂತೆ ಅಂತರಂಗಕ್ಕೆ ನಕಾರಾತ್ಮಕ ವಿಚಾರಗಳೆಂಬ ವೈರಸ್ಗಳು ತಗುಲದಂತೆ ಎಚ್ಚರ ವಹಿಸಬೇಕು. ಒಂದು ವೇಳೆ ತಗುಲಿದರೆ, ಬಟ್ ವೈರಸ್ ಅಟ್ಯಾಕ್ ಆದವು ಅಂದ್ರೆ ನಾವು ಅಲ್ಲಿ ಆ್ಯಂಟಿವೈರಸ್ ಪ್ರೋಗ್ರಾಮ್ ಯೂಸ್ ಮಾಡ್ತೀವಲ್ಲ, ಒಂದು ವೇಳೆ ತಗುಲಿದರೆ ಧೈರ್ಯ, ಶಾಂತಿ, ಪ್ರೀತಿ, ಆತ್ಮಸ್ಥೈರ್ಯ ಮುಂತಾದ ಸಕಾರಾತ್ಮಕ ಆ್ಯಂಟಿವೈರಸ್ ಪ್ರೋಗ್ರಾಮನ್ನು ಅಳವಡಿಸಿಕೊಳ್ಳಬೇಕು. ಆಗ ದೇಹವೆಂಬ ಕಂಪ್ಯೂಟರ್ ಮತ್ತು ಮನವೆಂಬ ಸಾಫ್ಟ್ವೇರ್ ಸದಾ ಸುಸ್ಥಿತಿಯಲ್ಲಿರುತ್ತವೆ ಎಂದು ಹೇಳುತ್ತಾ, ಕೊನೆಗೆ ಮನಸ್ಸಿನ ಇನ್ನೊಂದು ಕಾಸ್ ಆ್ಯಂಡ್ ಎಫೆಕ್ಟ್ ರಿಲೇಷನ್ಶಿಪ್ ಬಗ್ಗೆ ಬರೆದದ್ದು ಅದನ್ನೊಂದಿಷ್ಟು ಹೇಳಿ ನಾನು ಮಾತಿಗೆ ವಿರಾಮ ನೀಡುತ್ತೇನೆ. ಅದೇನೆಂದರೆ, ಮಣ್ಣು ಒಂದೇ, ಮಣ್ಣು ಒಂದೇ, ಮಡಿಕೆಗಳನೇಕ. ಮಣ್ಣಿನಿಂದ ಸಾಕಷ್ಟು ಮಡಿಕೆಗಳನ್ನು ಮಾಡ್ಬೋದು, ಆ ಬೇರೆ ಬೇರೆ ಆಕಾರದ. ಹೊನ್ನು ಒಂದೇ, ಆಭರಣಗಳನೇಕ, ಭಾಳಷ್ಟು ಆಭರಣಗಳನ್ನು ಮಾಡ್ಬೋದು. ಅದರ ಮೂಲ ಏನು? ಬಂಗಾರ ಒಂದ. ಹಾಗೆ ಮನಸ್ಸು ಒಂದೇ ಅದ, ಅದರ ಪರಿಣಾಮಗಳೇ ಬೇರೆ ಬೇರೆ ಆಗ್ತಾವೆ. ಹೆಂಗೆ ಆಗ್ತಾವೆ ನೋಡ್ರಿ. ಮನ ಸುವಿಚಾರದಲ್ಲಿದ್ದಡೆ ಸುಮನ, ಮನ ದುರ್ವಿಚಾರದಲ್ಲಿದ್ದಡೆ ದುರ್ಮನ, ಮನ ಸಕಾರಾತ್ಮಕವಾದಡೆ ಸಬಲ, ಮನ ನಕಾರಾತ್ಮಕವಾದಡೆ ದುರ್ಬಲ. ಮನ ಸಬಲವಾದಡೆ ಆರೋಗ್ಯಧಾಮ, ಮನ ದುರ್ಬಲವಾದಡೆ ಅನಾರೋಗ್ಯದ ತಾಣ. ಮನ ಚಿಂತೆಯಲ್ಲಿದ್ದಡೆ ದುಃಖ, ಮನ ಚಿಂತನೆಯಲ್ಲಿದ್ದಡೆ ಆನಂದ. ಮನ ವಿಷಯಿಯಾದಡೆ ನರಕ, ಮನ ನಿರ್ವಿಷಯಿಯಾದಡೆ ಸ್ವರ್ಗ. ಮನ ಶಂಕಿತವಾದಡೆ ಭಯ, ಮನ ನಿಶಂಕಿತವಾದಡೆ ನಿರ್ಭಯ. ಮನ ಹರಿದಡೆ ಚಂಚಲತೆ, ಮನ ಕೇಂದ್ರೀಕೃತಗೊಂಡಡೆ ಏಕಾಗ್ರತೆ, ಮನ ಮೌನವಾದಡೆ ಧ್ಯಾನ, ಮನ ಮಹಾದೇವನಲ್ಲಿ ಲೀನವಾದಡೆ ಯೋಗ, ಮನ ಲಯವಾದಡೆ ಪರಮಶಾಂತಿ. ಮನದ ಕಾರ್ಯದಂತೆ ಪರಿಣಾಮವಯ್ಯ ಶ್ರೀ ಗುರು ಬಸವ, ಶ್ರೀ ಗುರು ಬಸವ ಅಂತ ಹೇಳುತ್ತಾ ಒಂದಿಷ್ಟು ವಿಚಾರಗಳನ್ನು ಹಂಚಿಕೊಳ್ಳಲು ಅನುವು ಮಾಡಿಕೊಂಡ ತಮಗೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸುತ್ತಾ ನನ್ನ ಮಾತಿಗೆ ವಿರಾಮ ನೀಡುತ್ತೇನೆ.